ಯಾವ ರೀತಿಯಾಗಿ?
ಈಗಾಗಲೇ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ ನಾಲ್ಕನೇ ನಾಲ್ಕನೇ ಅವಧಿಗೆ ಚುನಾವಣೆ ನಾಮಿನೇಷನ್ ನಾಮಿನೇಷನ್ ಕೊಡುವಂಥ ಸಂದರ್ಭದಲ್ಲಿ ಮತದಾರ ಪ್ರಭುಗಳು ಇವತ್ತು ವಿಶೇಷವಾಗಿ ಹದಿನೈದು ವರ್ಷದೊಳಗೆ ಸಾಲ ಮುಕ್ತ ಸಾಲ ಮುಕ್ತ ಕಾರ್ಖಾನೆ ಮಾಡಿವು. ಹದಿಮೂರು ವರ್ಷ ಸಕ್ಕರೆ ಹಂಚು, ಒಂದು ಕ್ವಿಂಟಲ್ ಸಕ್ಕರೆ ಹಂಚು. ಆ ಸಂದರ್ಭದೊಳಗೆ ಇಡೀ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರಾಮದುರ್ಗ ತಾಲೂಕು ಇರ್ಬೋದು, ಸವದತ್ತಿ ತಾಲೂಕು ಇರ್ಬೋದು, ಬದಾಮಿ ತಾಲೂಕು ಇರ್ಬೋದು, ಬೈಲಹೊಂಗಲ ತಾಲೂಕು ಇರ್ಬೋದು, ಧಾರವಾಡ ತಾಲೂಕು ಇರ್ಬೋದು,
ಕಲ್ಕಟ್ಟಿ.
ಕಲಘಟಗಿ ತಾಲೂಕು ಇರ್ಬೋದು, ಅನೇಕ ಜನರು ಇವತ್ತು ನಿರೀಕ್ಷೆಯನ್ನು ಒಂದು ಕ್ವಿಂಟಲ್ ಯಾರು ಸಕ್ಕರೆ ಕೊಟ್ಟಿಲ್ಲಪ್ಪ, ಗಂಡು ಮಗನ ಸಕ್ಕರೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅಂತ ಸಂದರ್ಭದೊಳಗೆ ಮತ್ತೆ ನಾಲ್ಕನೇ ಬಾರಿ ನಮ್ಮ ಪ್ರಣಾಳಿಕೆ ಮಹಾದೇವಪ್ಪ ಯಾದವಾಡ ಪ್ರಣಾಳಿಕೆ ಜಯಬೇರಿ ಆಗ್ತೈತೆ.
ಸರ್, ಒಂದು ಆರೋಪವನ್ನು ಮಾಡ್ತಾರೆ, ಮತದಾರರ ಸಂಖ್ಯೆ ಕಡಿಮೆ ಮಾಡಿದ್ರು, ಈ ಆರೋಪದ
ಅವರಿಗೆ ಪ್ರಜ್ಞೆ ಐತೋ ಇಲ್ಲೋ ನನಗೆ ಗೊತ್ತಿಲ್ಲ. ಆ ಸರ್ಕಾರದ ವೈಜ್ಞಾನಿಕ ವರದಿ ಪ್ರಕಾರ ಮೂರು ಅವಧಿ ಇರ್ತದೆ. ನಮ್ಮ ಸರ್ಕಾರ ಎರಡ್ ಸಾವಿರ ಹತ್ತೊಂಬತ್ತು ಇಪ್ಪತ್ತರೊಳಗೆ ಎರಡು ಸಹಿ ಮಾಡಿದ್ರು. ಅಂತ ಪ್ರಜ್ಞೆ ಇದ್ದಂತ ಮಾತಾಡಬಾರ್ದು ಅದನ್ನ. ಹೋದ ಸಲ ನಾಲ್ಕು ಸಾವಿರ ಚಿಲ್ಲರ್ ಆಗಿತ್ತು, ಈ ಸಲ ಒಂಬ ಎಂಟು ಸಾವಿರದ ಚಿಲ್ಲರ್, ಒಂಬತ್ತು ಸಾವಿರ ಚಿಲ್ಲರ್ ಆಗಿತ್ತು. ನಾವು ಎಲ್ಲರೂ ಮತದಾರಕ್ಕೆ ಹಕ್ಕು ನಾವು ಕೊಟ್ಟು ಯಾರ ಅಕಸ್ಮಾತ್ ಕೋರ್ಟ್ನಿಂದ ತಂದಿ ತಂದಿದ್ರೆ ಅದು ಪ್ರೂಫ್ ಮಾಡಿಸಿ ನಾ ಒಪ್ತೀನಿ ಅದಕ್ಕೆ.
ಕೋರ್ಟ್ನಿಂದ ಇಲ್ಲ, ಏನೇ ಇಲ್ಲ.
ನಾ
ಸರ್, ಇನ್ನೊಂದು, ಇದೇನು ಸಹಕಾರಿ ಆಡಳಿತ ಮಂಡಳಿ ವಿರುದ್ಧ ಇಲೆಕ್ಷನ್ ಮಾಡ್ತಾ ಇದ್ರು ಅಥವಾ ಒಂದು ಕುಟುಂಬದ ವಿರುದ್ಧ, ಅಂದ್ರೆ ಯಾದವಾಡ ಫ್ಯಾಮಿಲಿ?
ಅಲ್ಲಲ್ಲ, ಅವ್ರ ಕುಟುಂಬ ತಗೊಂಡಾರ. ನಾ ಹದಿನೈದು ವರ್ಷದೊಳಗೆ ಕುಟುಂಬದ ಹದಿನೈದು ವರ್ಷ ಬೇಡ, ಈಗ ನಾ ಎರಡ್ ಸಾವಿರ ನಾಲ್ಕರೊಳಗೆ ಆದ ಸಂದರ್ಭದೊಳಗೆ ಲೀಸ್ ಕೊಟ್ಟವನು ಯಾರು? ಮಹಾದೇವಪ್ಪ ಯಾದವಾಡ. ಈ ತಾಲೂಕಿನ ಮತ ಮತದಾರ ಪ್ರಭುಗಳು ಆರ್ಸಿ ಕಳಿಸ್ಲಿಕ್ಕೆ ಅಂತಂದ್ರೆ ಸಕ್ಕರೆ ಕಾರ್ಖಾನೆ ಹಾಕಿದ್ದಿಲ್ಲ. ಅಂತ ಸಂದರ್ಭದೊಳಗೆ ವಿಶೇಷವಾಗಿ ಗಮನದಲ್ಲಿಟ್ಟುಕೊಂಡು ಎರಡ್ ಸಾವಿರ ಆರು ಏಳಕ್ಕೆ ಕೋಲಿಷನ್ ಗೌರ್ಮೆಂಟ್ ಒಂದಾದ ಕುಮಾರಸ್ವಾಮಿ ಯಡಿಯೂರಪ್ಪ ಇದ್ದಂಥ ಸಂದರ್ಭದೊಳಗೆ ಕ್ಯಾಬಿನೆಟ್ದೊಳಗೆ ಪಾಸ್ ಮಾಡಿಸಿದ ಲೀಸ್ ಕೊಡಿಸಿದವನ ಮಹಾದೇವಪ್ಪ ಯಾದವಾಡ. ಅದು ಗೊತ್ತು ಹೇಳುವಂಥ ಮಾತು ಹೇಳುವಂಥ ಮಾತು ಹೇಳುವಂಥ ಮಾತನ್ನು
ಅಂದ್ರೆ ಇದೊಂದು ಪ್ರತಿಷ್ಠೆಯಾಗಿ ತಗೊಂಡಿದಾರ ಅಥವಾ ಹೆಂಗೆ ಸರ್?
ಅಲ್ಲ, ನಾವು ಪ್ರತಿಷ್ಠೆ ಜನರ ಆಶಾಭಾವನೆ ಚಲೋ ಐತೆ. ಮತದಾರ ಪ್ರಭುಗಳು ಬಹಳ ಮಹತ್ವದ ಚುನಾವಣೆ ಮಾಡಿಕೊಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತ ಭರವಸೆ ಐತಿ, ವಿಶ್ವಾಸ ಐತಿ,
ವಿಶ್ವಾಸ ಇದೆ ಸರ್. ಹೋಗೆಲ್ಲ ಎಲ್ಲಾ ಕಡೆ ಕ್ಷೇತ್ರ ತುಂಬಾ ಅಡ್ಡಾಡಿದ್ರೆ ಯಾವ ರೀತಿ ರೆಸ್ಪಾನ್ಸ್ ಇದೆ?
ಬಹಳ ರೆಸ್ಪಾನ್ಸಿಬಲ್ ಚಲೋ ಐತಿ.
Okay, thank you.
Audio Jungle.